ನಮಸ್ಕಾರ, ನಾವು ರಾಘವೇಂದ್ರ ಅಂತ. ಇವತ್ತು ಭೀಮಣ್ಣ ಹಿರೇಕುರುಬರ ಅಂತೇಳಿ ಇಲ್ಲಿ ಮೆಣಸಿನ ಗಿಡದ ತೋಟದಲ್ಲಿ ಇದ್ದೀವಿ ರೈತ ಬಾಂಧವರೇ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬೂದಿ ರೋಗಕ್ಕೆ ಮೊದಲು ಇವರು ಟ್ರೈ ಕಲರ್ ಅಂತೇಳಿ ಬೆಸ್ಟ್ ಅಗ್ರೋ ಲೈಫ್ ಕಂಪನಿದು ಇದು ಮಾಡಿದ್ರು. ಟ್ರೈ ಕಲರ್ ಅಂದ್ರೆ ಅದು ಟ್ರೈಪ್ಲಾಕ್ಸಿಸ್ಟ್ರೋಬಿನ್ ಮತ್ತ ಡೈಪೆನ್ಕೊನಜೋಲ್ ಮತ್ ಸಲ್ಫರ್ ಇರ್ತೈತಿ. ಮೂರು ಕಂಟೆಂಟ್ಸ್ ಇದ್ದಿದ್ದು ಅದನ್ನ ಸ್ಪ್ರೇ ಮಾಡಿದ್ರು, ಒಳ್ಳೆ ರಿಸಲ್ಟ್ ಬಂದಿದೆ ಇವರಿಗೆ. ಟ್ರೈ ಕಲರ್ದು ನೋಡ್ಬೋದು, ಇಲ್ಲಿ ಸ್ವಲ್ಪ ಕಂಟ್ರೋಲ್ ಕೊಟ್ಟಿದೆ ನಿಮ್ಗೆ. ಆದ್ರೆ ಇನ್ನೊಂದ್ ಕಡೆ ಏನಾಗೈತಿ ಇಲ್ಲಿ, ಯಾಕಪ್ಪ ಯಾಕ ಕಂಟ್ರೋಲ್ ಯಾಕೈತಿ ಅಂದ್ರ ನೆಲ ಹಸಿನೂ ಸ್ವಲ್ಪ ಕಮ್ಮಿ ಐತಿ ಇವ್ರ ಬಲ್ಲಿ. ಆಮೇಲೆ ಚೆನ್ನಾಗಿ ಬಿಸಿಲ್ನು ಚೆನ್ನಾಗಿ ಆಡ್ತೈತಿ. ಆ ಟೈಮಲ್ಲಿ ಏನೈತಿ, ಆ ಫಂಗಸ್ ನ ಗ್ರೋತ್ ಆಗಕ್ ಬಿಡಲ್ಲ. ಅದನ್ನ ಶಿಲೀಂಧ್ರ ಏನಿರ್ತದಲ್ಲ, ಅದು ಲೆವಿಲಿಲ್ವಾ ಟೌರಿಕಾ ಅಂತೇಳಿ ಆ ಶಿಲೀಂಧ್ರದಿಂದ ಬರ್ತೈತಿ ಅದು ಪೌಡರ್ ಮಿಲ್ಡು ಬೂದಿ ರೋಗ ಅಥವಾ ಬುರಿ ರೋಗ ಅಂತಾರ. ಅವ್ರ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಅವ್ರು ಏನ್ ಬೇಕಾ ಕರೀತಾರ, ಅವ್ರು ಮಜ್ಜಿಗೆ ರೋಗನು ಅಂತಾರ ಕೆಲವೊಬ್ರು. ಅದನ್ನ ಹೊಡೆದಾದ್ಮೇಲೆ ಸ್ವಲ್ಪ ರಿಸಲ್ಟ್ ಕೊಟ್ಟೈತಿ. ಇಲ್ಲಿ ನೋಡ್ಬೋದು, ಕಂಟ್ರೋಲ್ ಆಗೈತಿ. ಹಳಿಯಲ್ಲಿ ಏನದು ಹಳದಿಯಾಗಿ ಏನು ಹೋಗೈತಲ್ಲ ಅದು, ಅದನ್ನೆಲ್ಲ ಉದುರು ಬಿಟ್ಟೈತಿ ರೈತ ಬಾಂಧವ್ರು. ಇಲ್ಲಿ ಹಳಿಯಲ್ಲಿ ಎಲ್ಲ ಇದು ಏನದು ಹೊಡೆದ ಮೇಲೆ ಕಂಟ್ರೋಲ್ ಸಿಕ್ಕೈತಿ. ಅದು ಹೊಸ ಎಲಿಗೆ ಯಾವ್ದಕ್ಕೂ ಇಲ್ಲ. ಮತ್ತ ಇಲ್ಲಿ ಚೆನ್ನಾಗ್ ಬಿಸಿಲೈತಿ. ಆಮೇಲೆ ನೆಲಾನು ಸ್ವಲ್ಪ ಕಮ್ಮಿ, ಹಸಿ ಜಾಸ್ತಿ ಇರಬಾರದು. ಹಸಿ ಜಾಸ್ತಿ ಇತ್ತಪ್ಪ ಅಂದ್ರೆ ಬೂದ್ ರೋಗ ಜಾಸ್ತಿ ಬರ್ತೈತಿ. ಮತ್ತೊಂದ್ ಕಡೆ ನೋಡ್ಬೋದು, ಇಲ್ಲಿಗೆ ಅಲ್ಲಿಗೆ ಇನ್ನೊಂದ್ ಕಡೆ ತೋರಿಸ್ತೀನಿ ನಿಮ್ಗೆ, ನೋಡ್ಕೊಳ್ಳೋಣ ಬನ್ನಿ ರೈತ. ನೋಡ್ಬೋದು ರೈತ ಬಾಂಧವರು ನೀವು ಇಲ್ಲಿ. ಇಲ್ಲಿ ಆ ಗಿಡ ಇರೋದ್ರಿಂದ ನೆಲಾನು ಸ್ವಲ್ಪ ನೀರು ಜಾಸ್ತಿ ನಿಲ್ತೈತಿ ಇಲ್ಲಿ. ಅದಕ್ಕ ಅದು ಔಷಧಿನೂ ಇಲ್ಲಿ ಕೆಲಸ ಮಾಡಿಲ್ಲ. ಯಾಕಪ್ಪ ಅಂದ್ರೆ ನೆಲ ಜಾಸ್ತಿ ಹಸಿ ಐತಿ. ನೋಡ್ಬೋದು ರೈತ ಬಾಂಧವ್ರು, ಇಲ್ಲಿ ಏನು ಗಿಡದಲ್ಲಿ ಒಂದ್ ಎಲೆನೂ ಕಾಣಲ್ಲ. ಇಲ್ಲಿ ಬೂದ್ ರೋಗ ಬಂದು ಒಂದ್ 30% ಇಂದ 50% ಇಳುವರಿನೇ ಹಾಳು ಮಾಡಿಬಿಡ್ತೈತಿ ಅದು. ಎಲ್ಯಾಗ ಉತ್ಪತ್ತಿನೇ ಆಗಕ್ ಬಿಡಲ್ಲ. ಎಲ್ಯಾಗ ಉತ್ಪತ್ತಿ ಆಗ್ಲಿಲ್ಲ ಅಂದ್ರೆ ಕಾಯಿಗೆ ಹೇಗೆ ಹೋಗ್ಬೇಕು ಅದು ಪೋಷಕಾಂಶಗಳು? ಅದಕ್ಕೆ ಎಲಿನೇ ಕಾಣ್ತಾ ಇಲ್ಲ ಇಲ್ಲಿ. ಗಿಡ ಎಲ್ಲ ಒಂಥರ ಫುಲ್ ಬೋಳ್ ಆದಂಗ ಆಗ್ಬಿಟ್ಟಿದೆ. ಯಾಕಪ್ಪ ಅಂದ್ರೆ ಈ ಗಿಡ ಐತಲ್ಲ, ಹಸಿ ಜಾಸ್ತಿ ಕುತ್ಕೊಂಡು ನೆಲದಲ್ಲಿ ಹಸಿನೂ ಜಾಸ್ತಿ ಐತಿ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಇಳಿಜಾರ ಆತೈತಿ ಇದು, ನೀರ್ ಇಲ್ಲೇ ನಿಂದಿರ್ತಾವ. ಇಲ್ಲಿ ನೋಡ್ಬೋದು, ಹಸಿ ಎಷ್ಟ್ ಕಾಣಬಹುದು ನೀವು ಇಲ್ಲಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು. ಆದ್ರೆ ಅಲ್ಲಿ ಏನಿತ್ತು, ಸ್ವಲ್ಪ ಹಸಿ ಕಮ್ಮಿ ಇತ್ತು, ಆಮೇಲೆ ಬಿಸಿಲು ಚೆನ್ನಾಗ್ ಆಡ್ತಿತ್ತು. ಅದಕ್ಕೆ ಅಲ್ಲಿ ರಿಸಲ್ಟ್ ಚೆನ್ನಾಗ್ ಬಂದೈತಿ. ಅದಕ್ಕೆ ರೈತ ಬಾಂಧವರೇ, ಸ್ವಲ್ಪ ನೀರನ್ನು ಹಿತಮಿತವಾಗಿ ಬಿಡಬೇಕು. ಆಮೇಲೆ ಸ್ವಲ್ಪ ನೆರಳಿಲ್ಲ ಪ್ಲೇಸ್ನಾಗೆ ಚೆನ್ನಾಗಿ ಬೂದಿ ರೋಗ ಹತೋಟಿ ಮಾಡ್ಬೋದು ರೈತ ಬಾಂಧವರೇ. ಧನ್ಯವಾದ.